ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಈ ವಾರ ರಾಶಿಕಾ ಶೆಟ್ಟಿ ಮತ್ತು ರಕ್ಷಿತಾ ಶೆಟ್ಟಿ ಅವರ ಮಧ್ಯ ಹಲವಾರು ಬಾರಿ ಹಣಾಹಣಿಗಳು ಏರ್ಪಟ್ಟಿದ್ದು, ಪ್ರತಿ ಬಾರಿ ರಾಶಿಕಾ ಶೆಟ್ಟಿ ಅವರ ಬೇರೆಯವರ ಮೇಲಿನ ಡಿಪೆಂಡೆಂಟ್ ಆಟನ ಖಂಡಿಸಿ ಅವರನ್ನು ಮಣಿಸಿರೋದು ಉಡುಪಿಯ ಮೀನಿನ ಹುಡುಗಿ ರೆಬೆಲ್ ಕಿಡ್ ರಕ್ಷಿತಾ ಶೆಟ್ಟಿ ಅವರು. ಈ ವಾರದ ನಾಮಿನೇಷನ್ ಸಮಯ ಆದ ಗಲಾಟೆ ಆಗಿರ್ಬೋದು, ಇವತ್ತು ಅಡುಗೆ ಮಾಡೋ ವಿಚಾರದಲ್ಲಿ ಬೇಕು ಅಂತ ಅಡುಗೆ ಮಾಡದೆ ರಕ್ಷಿತಾಗೆ ತೊಂದರೆ ಮಾಡಿರೋ ವಿಚಾರದಲ್ಲಿರ್ಬೋದು, ರಕ್ಷಿತಾ ತಗೋ ತಗೋ ಅಂತ ಎಣಸ್ ನೋಡ್ಕೊಳ್ಳೋ ಹಾಗೆ ರಾಶಿಕಾಗೆ ವಾಪಸ್ ಕೊಟ್ಟಿದ್ದಾರೆ. ಮೇಲಿನ ಎರಡು ಘಟನೆಗಳಲ್ಲಿ ಮಾತಿನ ಚಕಮಕಿಯಿಂದ ರಾಶಿಕಾನ ರಕ್ಷಿತಾ ಅವರು ಮಟ್ಟ ಹಾಕಿದ್ರೆ, ಈಗ ಡೈರೆಕ್ಟ್ ಕಬಡ್ಡಿ ಅಖಾಡದಲ್ಲೇ ತಮ್ಮ ಎದುರಾಳಿನ ಮಣ್ಣು ಮುಗಿಸಿದ್ದಾರೆ ರಕ್ಷಿತಾ ಶೆಟ್ಟಿ ಅವರು. ಇಲ್ಲೇನೋ ಒಂದು ವಿಚಿತ್ರವಾದ ಕಬಡ್ಡಿ ಪಂದ್ಯ ನಡೀತಾ ಇದೆ. ರಕ್ಷಿತಾ ಶೆಟ್ಟಿ ಮತ್ತು ಜಾನ್ವಿ ಒಂದ್ ಕಡೆ ಆದ್ರೆ, ರಾಶಿಕಾ ಶೆಟ್ಟಿ ಮತ್ತು ಸ್ಪಂದನ ಇನ್ನೊಂದ್ ಕಡೆ. ರಕ್ಷಿತಾ ಮತ್ತು ಜಾನ್ವಿ ಒಂದು ಜಾಕೆಟ್ ತರ ಹಾಕೊಂಡಿದ್ದಾರೆ. ಆ ಜಾಕೆಟ್ ನ ಕಿತ್ಕೊಂಡು ಹೋಗ್ಬೇಕಾಗಿರೋದು ರಾಶಿಕಾ ಆಗಿದ್ರೆ, ಅವರು ಜಾಕೆಟ್ ಕಿತ್ಕೊಂಡು ಹೋಗೋ ಅಷ್ಟರಲ್ಲಿ ಅವ್ರನ್ನ ಲಾಕ್ ಮಾಡ್ಕೋಬೇಕಾಗಿರೋದು ರಕ್ಷಿತಾ ಮತ್ತು ಜಾನ್ವಿ ಅವರ ಕೆಲಸ. ಇಲ್ಲಿ ರಾಶಿಕಾ ಶೆಟ್ಟಿ ಆಟನ ತುಂಬಾ ಈಸಿಯಾಗಿ ತಗೊಂಡ್ರು ಅಂತ ಅನ್ನಿಸ್ತು. ಜೊತೆಗೆ ರಕ್ಷಿತಾ ಮತ್ತು ಜಾನ್ವಿ ಅವ್ರನ್ನ ಅಂಡರ್ ಎಸ್ಟಿಮೇಟ್ ಮಾಡಿದ್ರು ಅಂತಾನೂ ಅನ್ನಿಸ್ತು. ಮೊದಲಿಗೆ ರಾಶಿಕಾ ಅವರು ರಕ್ಷಿತಾ ಮತ್ತು ಜಾನ್ವಿ ಇಬ್ಬರನ್ನು ಅಟ್ಯಾಕ್ ಮಾಡಿದ್ರು. ಇವರ ಅಟ್ಯಾಕಿಂದ ತಪ್ಪಿಸ್ಕೊಳ್ಳೋಕೆ ರಕ್ಷಿತಾ ಅವರು ಇವರಿಗೆ ಒದ್ರು. ಅದು ಸರಿ ಇಲ್ಲ ಅಂತ ರಾಶಿಕಾ ಟೀಮ್ನವರು ಕಂಪ್ಲೇಂಟ್ ಮಾಡಿದ್ರು. ಇಲ್ಲಿ ರಿಷಾ ಗೌಡ ಹಾಗೂ ಅಶ್ವಿನಿ ಗೌಡ ಅವರು ಕಿರ್ಚ್ಕೊಳ್ಳೋದು ಕೇಳಿಸ್ಕೊಳ್ಳೋಕೆ ವೀಕ್ಷಕರಿಗೆ ಭಾರಿ ಕಷ್ಟ ಅಂತಾನೆ ಅನ್ಬಹುದು. ಅದರಲ್ಲೂ ರಿಷಾ ಗೌಡ ಅವರಂತೂ ತೀರಾ ಕರ್ಕಶ ಧ್ವನಿಯಿಂದ ಕಿರ್ಚೋದು ಕೇಳೋದಕ್ಕೆ ತೀರಾ ಇರಿಟೇಷನ್ ಆಗುತ್ತೆ. ಇನ್ನು ಆಟ ಮುಂದುವರಿತಾ ರಕ್ಷಿತಾ ಮತ್ತು ಜಾನ್ವಿ ಇಬ್ಬರೂ ಕೂಡ ರಾಶಿಕಾನ ಅಟ್ಯಾಕ್ ಮಾಡಿ ಅವ್ರನ್ನ ನೆಲದ ಮೇಲೆ ಕೆಡವುಕೊಂಡು ಲಾಕ್ ಮಾಡಿ ಆಟನ ಗೆದ್ದಿರೋ ಹಾಗೆ ಕಾಣಿಸ್ತಾ ಇದೆ. ಹಾಗಾಗಿ ಕಾರಣ ಇಲ್ಲದೆ ಹಾಗೆ ಸಾಧಿಸ್ತಾ ಇರೋ ರಾಶಿಕಾ ಶೆಟ್ಟಿ ಮೇಲೆ ಇದು ರಕ್ಷಿತಾ ಶೆಟ್ಟಿ ಅವರಿಗೆ ಸಿಗ್ತಿರೋ ಮತ್ತೊಂದು ದೊಡ್ಡ ಗೆಲುವು ಅಂತಾನೆ ಹೇಳ್ಬೋದು. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.